ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ಈ Dharmasthala ಶವ ಹೂತಿಟ್ಟಂತ ಕೇಸ್ಗೆ ಸಂಬಂಧಪಟ್ಟಂತೆ SITಗೆ ಕೊಡಬೇಕು ತನಿಖೆಗೆ ಅನ್ನುವಂತಹ ವಿಚಾರಗಳಿದ್ವು. ಈಗ SITಗೆ ನೀಡಲಾಗಿದೆ. ಸರ್ಕಾರದಿಂದ ಅಧಿಕೃತ ಆದೇಶವನ್ನ ಹೊರಡಿಸಲಾಗಿದೆ. ಕೊನೆಗೂ ಕೂಡ SIT ರಚನೆ ಮಾಡಿದೆ ಸರ್ಕಾರ. ಈ ಕ್ಷಣದ ಅತಿ ದೊಡ್ಡ ಅಪ್ಡೇಟ್ ಇದು. ಸರ್ಕಾರ ಈಗ SIT ರಚನೆ ಮಾಡಿದೆ. IPS ಅಧಿಕಾರಿ Pronab Mohanty ನೇತೃತ್ವದಲ್ಲಿ SIT team form ಆಗಿದೆ. ಈ ಟೀಮ್ನಲ್ಲಿ ಅನುಚೇತ್, ಜಿತೇಂದ್ರ ಕುಮಾರ್, Sowmyalatha ಸೇರಿ ನಾಲ್ವರ ತಂಡವನ್ನ ರಚನೆ ಮಾಡಲಾಗಿದೆ. 4 IPS ಅಧಿಕಾರಿಗಳಿರುವಂತಹ ತಂಡವನ್ನ ಈಗ ರಚನೆ ಮಾಡಿದ್ದಾರೆ. Dharmasthala ಶವ ಹುತ್ತಿಟ್ಟಂತಹ ಕೇಸನ್ನ SITಗೆ ವಹಿಸಲಾಗಿದೆ. ಧರ್ಮಸ್ಥಳದಲ್ಲಿ ನಡೆದಿದೆ ಅಂತ ಹೇಳಲಾಗ್ತಾ ಇರುವಂತಹ ಈ ಸರಣಿ ಹತ್ಯೆ ಆರೋಪ ಪ್ರಕರಣವನ್ನ ವಿಶೇಷ ತನಿಖಾ ತಂಡ ಇನ್ನು ಮುಂದೆ ಹ್ಯಾಂಡಲ್ ಮಾಡುತ್ತೆ. ರಾಜ್ಯ ಸರ್ಕಾರ ಈಗ ಆದೇಶವನ್ನ ಹೊರಡಿಸಿರೋದು, ಅಲ್ಲಿ ಯಾರ್ಯಾರಿದ್ದಾರೆ ಅನ್ನುವಂತಹ ಅಧಿಕೃತ ಆದೇಶವನ್ನ ಕೂಡ ಗಮನಿಸ್ತಾ ಇದ್ದೀವಿ. ಸರ್ಕಾರದಿಂದ ಆದೇಶವನ್ನ ಹೊರಡಿಸಲಾಗಿದೆ. SIT ರಚನೆಯಾಗಿದೆ, ಟೀಮ್ ಫಾರ್ಮ್ ಆಗಿದೆ. Pronab Mohanty ನೇತೃತ್ವದಲ್ಲೇ ಟೀಮ್ ಫಾರ್ಮ್ ಆಗಿದೆ ಅನ್ನುವಂತಹ ವಿಚಾರ. ಈ SIT team ಪ್ರಕರಣದ ತನಿಖೆಯನ್ನ ಕೈಗೆತ್ತಿಕೊಳ್ಳುತ್ತೆ. ವಕೀಲರು ಹೇಳಿದಂತ ಅಧಿಕಾರಿಗೆ ವಿಶೇಷ ತನಿಖಾ ತಂಡದ ನೇತೃತ್ವವನ್ನ ವಹಿಸಲಾಗಿದೆ. ದೂರುದಾರರ ಪರವಾದಂತಹ ವಕೀಲರು Pronab Mohanty ನೇತೃತ್ವದಲ್ಲೇ SIT team ಆಗಬೇಕು ಅಂತ ಹೇಳಿದ್ರು. ಅದೇ ರೀತಿಯಾಗಿ ಇದೀಗ ಮೊಹಂತಿ ನೇತೃತ್ವದಲ್ಲೇ SITಯನ್ನ ರಚನೆ ಮಾಡಿದೆ. ರಚನೆ ಆದ ನಂತರದಲ್ಲಿ ತನಿಖೆ ಆಗುತ್ತೆ. ಇನ್ನು ಇದರಲ್ಲಿ ಅನುಚೇತ್, ಗೌರಿ ಲಂಕೇಶ್ ಹತ್ಯೆ ಕೇಸನ್ನ ಭೇದಿಸಿದಂತ ಅನುಚೇತ್ Pronab Mohanty ನೇತೃತ್ವದಲ್ಲಿ ತನಿಖೆ ಆಗಬೇಕು ಅಂತ ವಕೀಲರು ಆಗ್ರಹವನ್ನ ಮಾಡಿದ್ರು. ಅದೇ ರೀತಿಯಲ್ಲಿ ಈಗ ಅವರ ನೇತೃತ್ವದಲ್ಲೇ SIT team ರಚನೆ ಆಗಿದೆ. ಜೊತೆಯಲ್ಲಿ ಈಗ ಈ ಪ್ರಕರಣ ವರ್ಗಾವಣೆ ಆಗಿರೋದು Karnataka ಸರ್ಕಾರ ಆದೇಶವನ್ನ ನೀಡಿದೆ. ವಕೀಲರು ಕೂಡ ಅದೇ ಆಗ್ರಹವನ್ನ ಮಾಡಿದ್ರು. ಆ ಆಗ್ರಹದ ಮೇರೆಗೆ ಅದರ ಜೊತೆಯಲ್ಲಿ ಬೇರೆ ಬೇರೆ ಆಗ್ರಹ, ಮಹಿಳಾ ಆಯೋಗ ಕೂಡ ಎಂಟ್ರಿ ಕೊಟ್ಟಿತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅವರು ಕೂಡ ಅದೇ ಆಗ್ರಹವನ್ನ ಮಾಡಿದ್ರು, SITಗೆ ತನಿಖೆ ಕೊಡಬೇಕು ಅನ್ನುವಂಥ ವಿಚಾರ. ನಮ್ಮ ಜೊತೆ ಹಿರಿಯ ವಕೀಲರಾದಂತಹ ಬಾಲನ್ ಅವರಿದ್ದಾರೆ. ಸರ್ ನಮಸ್ತೆ.
ಹಲೋ ಹಲೋ,
ನಮಸ್ತೆ ಸರ್, ಕೇಳಿಸ್ತಾ ಇದೆಯಾ ನನ್ನ ಧ್ವನಿ?
ಹಾ ಕೇಳುತ್ತೆ, ಹೇಳಿ ಹೇಳಿ. ಇಲ್ಲ,
ಈಗ SIT ಕೊಡಬೇಕು ಅನ್ನುವಂತ ಆಗ್ರಹ ಕೇಳಿ ಬರ್ತಾ ಇತ್ತು, ಅದೇ ರೀತಿಯಲ್ಲಿ ಈಗ SITಗೆ ಕೊಟ್ಟಿದ್ದಾರೆ. ಇಲ್ಲಿ ಇರುವಂತಹ ಒಂದಷ್ಟು ಪ್ರಶ್ನೆಗಳು ಅಂತಂದ್ರೆ, ಕಾನೂನಾತ್ಮಕವಾಗಿ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ರು ಪ್ರಾಥಮಿಕವಾಗಿ. ಅಲ್ಲಿ ಪ್ರಿಲಿಮಿನರಿ ಸ್ಟೇಜ್ ನಲ್ಲಿರುವಂತಹ ಸಂದರ್ಭದಲ್ಲಿ, ಅಂದ್ರೆ ಪ್ರಾಥಮಿಕ ಹಂತದಲ್ಲಿ ಒಂದು ಹಂತದಲ್ಲಿ ತನಿಖೆ ಆಯ್ತು, ಆ ನಂತರದಲ್ಲಿ SIT ಕೊಡೋದು ಸಾಮಾನ್ಯವಾಗಿರುವಂಥದ್ದು. ಆದ್ರೆ ಪ್ರಿಲಿಮಿನರಿ ಸ್ಟೇಜ್ ಅಲ್ಲೇ ಕೊಡುವಂತಹದ್ದಿದೆಯಲ್ಲ, ಇದು ಈಗ ಪ್ರಶ್ನೆ ಕಾರಣ ಆಗ್ತಾ ಇರೋದು. ಇದ್ರ ಬಗ್ಗೆ ನಮ್ಗೊಂದು ಸ್ವಲ್ಪ ಕಾನೂನಾತ್ಮಕವಾಗಿ ಒಂದಷ್ಟು ಡೀಟೇಲ್ಸ್ ಅನ್ನ ನೀವು ಕೊಡೋದಾದ್ರೆ, ಈ ರೀತಿ ಸಾಧ್ಯ ಇದೆಯಾ ಅಥವಾ ಯಾವ ರೀತಿ ತನಿಖೆ ನಡೆಯುತ್ತೆ ಮುಂದಿನ ಹಂತದಲ್ಲಿ ಅಂತ?
ಹೌದು, SIT ಸ್ಥಾಪನೆ ಮಾಡೋದು ಸರ್ಕಾರದ ಕರ್ತವ್ಯ ಅದು.
ಹ್ಮ್ ಹ್ಮ್
ಈಗ ಹೋಮ್ ಮಿನಿಸ್ಟ್ರಿ SIT ಸ್ಥಾಪನೆ ಮಾಡಿದ್ದಾರೆ. ಈಗ ಒಂದು ADGP level ಆಫೀಸರ್ನ ಅಪಾಯಿಂಟ್ ಮಾಡಿ ಒಂದು ಟೀಮನ್ನು ರಚನೆ ಮಾಡ್ತಾರೆ.
ಹೌದು.
ಅದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಈಗ ಲೋಕಲ್ ಪೊಲೀಸು FIR ದಾಖಲು ಮಾಡಿದ್ದಾರೆ. ಮ್ಯಾಜಿಸ್ಟ್ರೇಟ್ ಮುಂದೆ 183 BNS statement record ಆಗಿದೆ.
ಹ್ಮ್
ABCD ಯಾರು ಆರೋಪಿಗಳು ಅನ್ನೋದು ಹೆಸರು ಗೊತ್ತಿದೆ. ಆ ಹೆಸರು ಸೀಲ್ಡ್ ಕವರಲ್ಲಿ ಇರುತ್ತದೆ. ಇದು ಸೀಲ್ಡ್ ಕವರಲ್ಲಿ ಇರೋ ಹೆಸರುಗಳು 4/7/2025ರಂದೇ ಅದು ರೆಕಾರ್ಡ್ ಆಯಿತು.
ಓಕೆ. ಹ್ಮ್
ಲೋಕಲ್ ಪೊಲೀಸು ನಾನು ಓಪನ್ ಆಗಿ ಹೇಳ್ತಿದ್ದೆ, ಅಲ್ಲಿಂದ ಎಲ್ಲ ಕಂಪ್ಲೀಟ್ ಲೋಕಲ್ ಪೊಲೀಸು ಆ ABCD ಜೊತೆ ಶಾಮೀಲಾಗಿ ಇದುವರೆಗೆ ಎಕ್ಸ್ಯೂಮು ಮಾಡಿಲ್ಲ, ಅರೆಸ್ಟು ಮಾಡಿಲ್ಲ, ತನಿಖೆನೂ ಮಾಡಿಲ್ಲ. ತನಿಖೆನೇ ಕಂಪ್ಲೀಟ್.
ಹ್ಮ್
ಅಲ್ಲಿರೋ SP, ಅಲ್ಲಿರೋ ಆ DSP, ಆ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ನಾಲಾಯ್ಕು, ಅವ್ರಿಗೆ ಮನುಷ್ಯತ್ವನೇ ಇಲ್ಲ. ಅವ್ರನ್ನ ತಕ್ಷಣ ಸಸ್ಪೆಂಡ್ ಮಾಡಬೇಕು. ಈಗ SIT ತಂಡ ರಚನೆ ಆಗಿದೆ.
ಹೌದು.
ಈಗ 367 ಏನು ಸೋಲ್ಸ್, ಏನು 367 ಸೋಲ್ಸ್ ಡಿಮ್ಯಾಂಡ್ಸ್ ಜಸ್ಟಿಸ್.
ಹ್ಮ್
ಅವ್ರಿಗೆ ನ್ಯಾಯ ಬೇಕಾಗುತ್ತೆ, ಪ್ರಾಣಕ್ಕೆ ನ್ಯಾಯ ಬೇಕಾಗುತ್ತೆ, ಮತ್ತೆ ಅವ್ರ ಕುಟುಂಬದವ್ರಿಗೆ ನ್ಯಾಯ ಬೇಕಾಗುತ್ತೆ. 367ಕ್ಕೆ ಮೇಲೆ ಸುಮಾರು ಗಂಡಸರು ಕೂಡ ಮರ್ಡರ್ ಆಗಿ ಬರೆಯಲಾಗಿದೆ ಅನ್ನೋದು ಕಂಡು ಬರ್ತಾ ಇದೆ. It's a mass murder, mass rape, mass burial, serial killer, serial rapist.
hmm
Serial killer ಯಾರು, ಸೀರಿಯಲ್ ರೇಪಿಸ್ಟ್ ಯಾರು, ಅದು ಹೊರಗೆ ಬರುತ್ತದೆ ಎಂದು ನಮಗೆ ಅದ್ರ ಬಗ್ಗೆ ಹೊರಗೆ ಬರುತ್ತೆ ಅಂತ ಅನುಮಾನ ಮಾಡ್ತೀನಿ ನಾನು.
ಹ್ಮ್ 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 ಇದ್ರ ಜೊತೆಲಿ ಈಗ ಪ್ರಶ್ನೆ ಮೂಡ್ತಾ ಇರೋದು ಅಂತಂದ್ರೆ ಒಂದಷ್ಟು ವಿಚಾರಗಳ ಬಗ್ಗೆ ಸಾಮಾನ್ಯವಾಗಿ ಅನುಮಾನಗಳು ಕೂಡ ಕಾಡ್ತಾ ಇದೆ. ಮೊದಲಿಗೆ ಈ ಪ್ರಕರಣ ಕೇಳಿಸ್ಕೊಂಡಿದ್ದು ಅಥವಾ ಈ ಪ್ರಕರಣಕ್ಕೆ ದೂರು ದಾಖಲಾಗಿದ್ದು ಸರಿಸುಮಾರು ಒಂದು ತಿಂಗಳಾಯ್ತಾ ಸರ್? ಜೂನ್ 22ಕ್ಕೆ ಈ ವಿಚಾರ ಕೇಳಿ ಬಂದಿದ್ದು. ಒಂದು ತಿಂಗಳ ಈ ಡೆವಲಪ್ಮೆಂಟ್ಸ್ ಏನಾದರೂ ಮಾಡಿದಾರಾ ಪೊಲೀಸರು? ಅಲ್ಲಿ ಕಂಪ್ಲೇಂಟ್ ಆಯ್ತು ಪ್ರಾಥಮಿಕವಾಗಿ, ಒಂದು ತಿಂಗಳ ಡೆವಲಪ್ಮೆಂಟ್ಸ್ ಏನು ಹಾಗಾದ್ರೆ?
ಅದು ಓಕೆ, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅಲ್ಲಿರೋ ಸ್ಥಳೀಯ ಪೊಲೀಸರು ABCD ಯಾರಿದ್ದಾರೆ ಆರೋಪಿಗಳು, ಯಾರ ಹೆಸರು ಕಂಡು ಬಂದಿದೆ, ಅವರ ಏಜೆಂಟ್ ಆಗಿ ಕೆಲಸ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅಲ್ಲಿರೋ ಸಬ್ ಇನ್ಸ್ಪೆಕ್ಟ್ರು ಈ ವಿಸಿಲ್ ಬ್ಲೋವರ್ ಹತ್ರ ಮಾತಾಡೋದು, ಹೊರಗೆ ಹೋಗಿ ಯಾರ ಹತ್ರನೂ 10 ನಿಮಿಷ ಮಾತಾಡೋದು, ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು ಯಾರು, ಅವ್ರ ಮೊಬೈಲಲ್ಲಿ ಯಾರ ಫೋನ್ ನಂಬರ್ ಇದೆ, ಆ ಫೋನ್ ನಂಬರ್ಗೂ ಆ ಹೆಸರಿಗೂ ಸಂಬಂಧ ಇದೆ, ಎಲ್ಲ ತನಿಖೆ ಮಾಡಬೇಕಾಗುತ್ತೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಏನಾಗುತ್ತೆ ಅಂದರೆ ಲಾ ಮೇಕರು ಲಾ ಬ್ರೇಕರು ಇಬ್ಬರು ಸೇರಿಕೊಂಡ್ರೆ ಲಾ ಬ್ರೇಕರ್ ಅವ್ರ ಜೊತೆನೆ ಹೋಗಿದ್ದಾರೆ. ಈ ಒಂದು ತಿಂಗಳಲ್ಲಿ law maker, law keeper, law breaker ಒಂದೇ ಬೋಟಲ್ಲಿ ಅವರು ಪ್ರಯಾಣ ಮಾಡಿದ್ದಾರೆ ಅಂತ ಕಾಣ್ತಾ ಇದೆ.
ಹ್ಮ್ ಹ್ಮ್ ಈಗ ನೀವು ಸಿಎಂ ಅವರನ್ನ ಭೇಟಿಯಾದ್ರಿ, ಭೇಟಿಯಾದಂತ ಸಂದರ್ಭದಲ್ಲಿ ಏನಂತ ಆಗ್ರಹವನ್ನ ಇಟ್ಟಿದ್ರಿ, ಏನೆಲ್ಲ ಮಾತುಕತೆಗಳಾಯ್ತು, ಏನೆಲ್ಲ ಚರ್ಚೆಗಳಾಯ್ತು?
ಅದು ನಾನು ರೈಟಿಂಗ್ ಅಲ್ಲೇ ಕೊಟ್ವಿ. ಇದು ಘೋರ ಅಪರಾಧ, ಇದು ನ್ಯಾಷನಲ್ ರಾಮಿಫಿಕೇಶನ್ ಇದೆ, SIT ತಂಡ ಕಾನ್ಸ್ಟಿಟ್ಯೂಟ್ ಮಾಡಬೇಕು, ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ಅಲ್ಲಿರೋ ಎಲ್ಲ ತಜ್ಞರನ್ನ ಕರೆದು ತನಿಖೆ ಮಾಡಬೇಕು, ಇದು ಯಾವುದು ಸ್ಕೆಲೆಟನ್ ರಿಮೈನ್ಸ್ ಇರುತ್ತೆ ಅದನ್ನ ಎಕ್ಸ್ಯೂಮ್ ಮಾಡಬೇಕು, ಮತ್ತೆ ಸಂಬಂಧಪಟ್ಟ ಆರೋಪಿಗಳು ಯಾರ ಹೆಸರಿದೆ ಅವ್ರನ್ನ, ಅವ್ರು ಯಾರೇ ಇದ್ರೇನೋ ಬಂಧಿಸಬೇಕು, ತನಿಖೆ ನಡಿಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಇದೆಲ್ಲ ವಿಷಯಗಳು ಬರವಣಿಗೆಯಲ್ಲಿ ಕೊಟ್ಟಿದ್ದೀವಿ ನಾವು. ಆವತ್ತು ದಿವಸ ಅವರು ಪೇಷಂಟ್ ಆಗಿ ನಮ್ಮ ಹತ್ರ ಮಾತಾಡಿದ್ರು, ಅವ್ರ ಟ್ವಿಟರ್ ಅಕೌಂಟಲ್ಲಿ ಕೂಡ ಈ ವಿಷಯ ಹಾಕಿದ್ರು, ಪೇಷಂಟ್ ಹಿಯರಿಂಗ್ ಕೊಟ್ಟರು, ರಕ್ಷಣಾ ಮಾಡೋಣ ಮಾಡೋಣ, ಅದು ನಾವು ಪೊಲೀಸರ ಹತ್ರ ಡಿಸ್ಕಷನ್ ಮಾಡಿ ಮಾಡ್ತೀವಿ ಅಂತ ಕೂಡ ಹೇಳಿದ್ರು.
ಸರ್, ಅದರ ಜೊತೆಯಲ್ಲಿ ಈಗ ಪ್ರಶ್ನೆ ಮೂಡ್ತಾ ಇರೋದಂತಂದ್ರೆ, ಈಗಾಗಲೇ ಈ SIT ರಚನೆ ಆಯಿತು, ಮುಂದಿನ ತನಿಖೆಗಳು ನಡೆಯುತ್ತೆ, ನೀವು ಕೇಳಿದಂತೆಯೇ ಆಗಿದೆ ಒಂದು. ಮತ್ತೊಂದು ಕಡೆಯಲ್ಲಿ ಈ ನಿಗೂಢ ವ್ಯಕ್ತಿ, ಇಷ್ಟು ವರ್ಷಗಳಾದ ನಂತರದಲ್ಲಿ ಕಾಣಿಸ್ಕೊಂಡಂತ ನಿಗೂಢ ವ್ಯಕ್ತಿಯ ಬಗ್ಗೆ ಸಾಕಷ್ಟು ಪ್ರಶ್ನೆಗಳಿದೆ, ಸಾಕಷ್ಟು ಕುತೂಹಲಗಳಿದೆ. ಜೊತೆಯಲ್ಲಿ ಆತ ಒಂದು ಪತ್ರವನ್ನ ಕೊಟ್ಟಿದ್ದಾನೆ ಅಥವಾ ಮನವಿಯನ್ನ ಮಾಡ್ಕೊಂಡಿದ್ದಾನೆ KV Dhananjay ಅವರಿಗೆ ಅನ್ನುವಂತ ಮಾಹಿತಿ ಇದೆಯಲ್ಲ, ಅದು ಇನ್ನೂ ಕೂಡ ಎಲ್ಲೂ ಕೂಡ ಬಹಿರಂಗ ಆಗಿಲ್ಲ. ಏನ್ ಹೇಳಿದ್ದಾನೆ ಆತ, ಜೊತೆಯಲ್ಲಿ ಯಾವ ವಿಚಾರಗಳನ್ನ ಆತ ಮೆನ್ಷನ್ ಮಾಡಿದ್ದಾನೆ, ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ಸರ್?
ಇಲ್ಲ ಇಲ್ಲ, ಅದು ಅದ್ರ ಬಗ್ಗೆ ಮೇಡಮ್, ಇಲ್ಲ ಇಲ್ಲ, ಅದ್ರ ಬಗ್ಗೆ ಇಲ್ಲ, ಅದು ಧನಂಜಯ ನನಗೆ ಗೊತ್ತಿರೋ ವ್ಯಕ್ತಿ, ವಕೀಲರು ಗೊತ್ತಿದೆ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಓಕೆ.
But as a defence lawyer prosecutor ಏನು ಹೇಳ್ತೀನಿ ಅಂದರೆ, ಈಗ ಕ್ಯಾಟ್ is out, ಬೆಕ್ಕು ಹೊರಗೆ ಬಂದಿದೆ.
ಹ್ಮ್ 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 ಹ್ಮ್
ಈಗ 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 ಬರಿಯಲ್ ಮಾಡಿರೋರು, ಊತ ಮಾಡಿರೋರು, ಮಣ್ಣು ಮಾಡಿರೋರು ಹೇಳ್ತಾರೆ.
ಹ್ಮ್.